Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ನಮ್ಮ ಮನೆಯ ದೀಪಾವಳಿ ಹಬ್ಬ ಯಾವ ರೀತಿ ಮಾಡಿದ್ವಿ ಅಂತ ನೀವು ಈ ವ್ಲಾಗ್ ಪೂರ್ತಿ ನೋಡಿದ್ರೆ ಗೊತ್ತಾಗುತ್ತೆ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಹಬ್ಬ ಮಾಡಿದ್ವಿ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನು ಇನ್ ವಿದೇಶಿನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಬಾಳಲ್ಲಿ ಬೆಳಕು ಚಂದವಾಗಿ ಬೆಳಗಲಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡ್ತಾ ಇರಿ. ಧನ್ಯವಾದಗಳು.
ದೀಪಾವಳಿ ಆಗಿ ಒಂದು ವಾರದ ಮೇಲೆ ಆಯಿತು. ಈ ವಿಡಿಯೋನ ಪೋಸ್ಟ್ ಮಾಡಲಿಕ್ಕೆ ನಾನು ಒಂದು ವಾರ ಕಾದಿದ್ದಂಥದ್ದು. ಯಾಕೆ ಅಂತಂದರೆ ಇಲ್ಲಿನ ದೇವಸ್ಥಾನದಲ್ಲಿ ಸುಮಾರು ಪಟಾಕಿಗಳನ್ನ ಹೊಡಿತಾರೆ, ಅದಕ್ಕೋಸ್ಕರ ಕಾಯ್ತಾ ಇದ್ದಿದ್ದಂಥದ್ದು ಈ ವ್ಲಾಗ್ನ ಪೋಸ್ಟ್ ಮಾಡಲಿಕ್ಕೆ. ಸೊ ಈ ಸರಿ ದೀಪಾವಳಿಗಂತೂ ಇಂಡಿಯನ್ ಶಾಪ್ಸಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಆಗಲಿ, ಒಂದು ಸ್ವೀಟ್ ಆಗಲಿ, ಪಟಾಕಿಗಳಾಗಲಿ ಎಷ್ಟು ಚೆನ್ನಾಗಿ ಬಂದಿದ್ವು ಈ ಸರಿ ಅಂತಂದರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಮತ್ತು ದಿವಾಲಿ ಮೇಳ ಅಂತ ಇಲ್ಲೆಲ್ಲ ಒಂದು ಕಮ್ಯುನಿಟಿ ಸೆಂಟರ್ಸ್ಗಳಲ್ಲಿ ಈ ಥರ ದಿವಾಲಿ ಫಂಕ್ಷನ್ನ ಮಾಡ್ತಾರೆ. ಅಲ್ಲಿ ಸ್ಮಾಲ್ ಬಿಸ್ನೆಸ್ ಯಾರಾದರೂ ಇಟ್ಟಿದ್ರೆ ಅವರೆಲ್ಲ ಬಂದು ಅವ್ರದ್ದು ಬಿಸ್ನೆಸ್ನ ಡಿಸ್ಪ್ಲೇ ಮಾಡುವಂಥದ್ದು, ಜ್ಯುವೆಲ್ಸ್ ಆಗಲಿ, varieties of business, small scale business display ಮಾಡುವಂಥದ್ದು. ಮತ್ತು ಕಮ್ಯುನಿಟಿ ಸೆಂಟರಲ್ಲಿ ಡಿಫ್ರೆಂಟ್ ಜನಗಳಿಂದ, ಅಂದರೆ ಡಿಫ್ರೆಂಟ್ ಕಮ್ಯುನಿಟಿ ಕಲ್ಚರ್ ಪ್ರೋಗ್ರಾಮ್ಸ್ ಇರುತ್ತೆ, ತುಂಬಾ ಚೆನ್ನಾಗಿತ್ತು. ಸೊ ಆ ಪ್ರೋಗ್ರಾಮ್ಸ್ ಎಲ್ಲ ನೋಡಿಕೊಂಡು ನಾವು ಅಲ್ಲೆಲ್ಲ ಶಾಪಿಂಗ್ ಮಾಡಿಕೊಂಡು, ಆಮೇಲೆ ಇನ್ನೊಂದು ದಿವಾಲಿ ಫಂಕ್ಷನ್, ಅಂದರೆ ಒಂದು ದಿವಸದಲ್ಲೇ ಎಷ್ಟು ಸುಮಾರು ಕಡೆ ದಿವಾಲಿ ಫಂಕ್ಷನ್ಸ್ನ ಮಾಡುವಂಥದ್ದು, ಆ ಫಂಕ್ಷನ್ಸ್ಗೆಲ್ಲ ಹೋಗಿ ಅಟೆಂಡ್ ಮಾಡಿ, ಮತ್ತು ಅಲ್ಲೆಲ್ಲ ಕಲ್ಚರಲ್ ಪ್ರೋಗ್ರಾಮ್ಸ್ ಅದು ನೋಡೋಕ್ಕೆ ಒಂಥರ ಚಂದ. ಡಿಜೆ ಎಲ್ಲ ಇರ್ತಾರೆ, ಸಾಂಗ್ ಎಲ್ಲ ಇರುತ್ತೆ, ಡ್ಯಾನ್ಸ್ ಎಲ್ಲ ಮಾಡುವಂಥದ್ದು. ನಮ್ಮ ಮನೆಯಲ್ಲಿ ಹಬ್ಬ ಈ ರೀತಿ ನಾವು ಸೆಲೆಬ್ರೇಟ್ ಮಾಡಿದಂಥದ್ದು ಈ ಸರಿ. ಪ್ರತಿ ಸರಿ ಈ ಥರ ಒಂದು ಡೆಕೋರೇಷನ್ ಮಾಡೋ ಅಂಥದ್ದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ದೀಪಗಳನ್ನೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ, ದೇವರಿಗೆಲ್ಲ ಪೂಜೆ ಮಾಡಿ, ಆಮೇಲೆ ಡೆಕೋರೇಷನ್ಸ್ ಎಲ್ಲ ಮಾಡುವಂಥದ್ದು ತುಂಬಾ ಎಂಗೇಜಿಂಗ್ ಆಗಿರುತ್ತೆ ದೀಪಾವಳಿ ಹಬ್ಬ. ಎಲ್ಲ ಹಬ್ಬಗಳಲ್ಲೂ ನಾವು ದೇವರಿಗೆ ಅಲಂಕಾರ ಮಾಡ್ತೀವಿ. ಈ ಹಬ್ಬದಲ್ಲಿ ನಾವು ದೀಪಗಳನ್ನ ಇಟ್ಟು ಅಲಂಕಾರ ಮಾಡುವಂಥದ್ದು. ಸೊ ನಮ್ಮ ಮನೆ ಹಬ್ಬ ಯಾವ ರೀತಿ ಇತ್ತು ಅಂತ ನೀವು ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಕೊನೆಯವರೆಗೂ ನೋಡ್ತಾ ಇರಿ. ಪ್ರತಿ ಸರಿ ನಾನು ಈ ಥರ ಡೆಕೋರೇಷನ್ ಬ್ಯಾಕ್ ಯಾರ್ಡಲ್ಲಿ ಮಾಡೋವಂಥದ್ದು ತುಂಬಾ ಚೆಂದ ಅನಿಸುತ್ತೆ. ಸರಿ, ಮಳೆ ಇದ್ದಿದ್ದ ಕಾರಣ ಎಷ್ಟು ಜನ ಮುಂದೆಗಡೆ ಮಾಡಿದರು, ಎಲ್ಲ ಮಳೆಯಲ್ಲಿ ನೆಂದೋಗಿತ್ತು. ಅದಕ್ಕೋಸ್ಕರನೇ ನಾನು ಇಲ್ಲಿ ಬ್ಯಾಕ್ ಯಾರ್ಡಲ್ಲಿ ಕವರ್ಡ್ ಪ್ಲೇಸಲ್ಲಿ ಈ ಥರ ಡೆಕೋರೇಷನ್ ಮಾಡ್ತೀನಿ. ತುಂಬಾ ಖುಷಿ ಕೊಡುತ್ತೆ ನಮಗೆ ಈ ಥರ ಎಲ್ಲ ಡೆಕೋರೇಷನ್ ಮಾಡೋ ಅಂಥದ್ದು. ಸೊ ನಮ್ಮ ರೋಶ್ನಿ ಯಾವ ರೀತಿ ಪೂಜೆ ಮಾಡಿದ್ಲು ಅಂತ ನೋಡ್ತಾ ಇರಿ.
ಸಂಜೆ ಪೂಜೆಗೆ ಹೊರಗಡೆ ಎಲ್ಲ ದೀಪ ಎಲ್ಲ ಹಚ್ಚಿ, ಒಳಗಡೆ ಎಲ್ಲ ದೀಪ ಎಲ್ಲ ಹಚ್ಚಿ, ಆಮೇಲೆ ಸಂಜೆ ಪೂಜೆ ನಾನು ರೋಶ್ನಿ ಸೇರಿ ಮಾಡಿದಂಥದ್ದು ತುಂಬ ಚೆನ್ನಾಗಿತ್ತು. ಡ್ರೆಸ್ಸಸ್ ಹಾಕ್ಕೊಂಡಿದ್ವಲ್ಲ, ಆ ಡ್ರೆಸ್ ಕಾಂಬಿನೇಷನ್ಸ್, ಕಲರ್ ಕಾಂಬಿನೇಷನ್ಸು ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಇದಾದಮೇಲೆ ನಾವು ಪಟಾಕಿ ಎಲ್ಲ ಹೊಡಿತೀವಿ. ಇಂಡಿಯನ್ ಸ್ಟೈಲಲ್ಲಿ ಪಟಾಕಿ ಹೊಡಿಲಿಲ್ಲ ಅಂದರೂ ಇಲ್ಲಿನ ಆಸ್ಟ್ರೇಲಿಯನ್ ಸ್ಟೈಲಲ್ಲಿ ನಾವು ಪಟಾಕಿ ಹೊಡೆಯುವಂಥದ್ದು ಅದೆಲ್ಲ ಯಾವ ರೀತಿ ಇರುತ್ತೆ ಅಂತ ನೀವು ನೋಡ್ಬೋದು. ಮತ್ತು ಇಲ್ಲಿನ ವಾತಾವರಣಕ್ಕೆ, ಇಲ್ಲಿನ ವಾತಾವರಣ ಯಾವ ರೀತಿ ಇತ್ತು ಅಂದರೆ ದೀಪಾವಳಿಗೆ ತುಂಬ ಒಂದು ದಿವಸ ಅಂತೂ ತುಂಬ ಮಳೆ, ತುಂಬ ಗಾಳಿ ಆ ಥರ ಇತ್ತು. ದೀಪ ಹಚ್ಚಲಿಕ್ಕೆ ಆಗ್ತಾ ಇರಲಿಲ್ಲ. ಇನ್ನೊಂದು ದಿವಸ ಅಂತೂ ಫುಲ್ ಮಳೆ ಇತ್ತು. ನಾವು ಇದನ್ನ ಇಟ್ಕೊಂಡು ಒಂದು ರೀಲು ಕೂಡ ಮಾಡೋಣ ಅಂತ ಅಂದ್ಕೊಂಡ್ವಿ. ಆ ರೀಲು ಅಷ್ಟು ಕರೆಕ್ಟಾಗಿ ಬರಲಿಲ್ಲ, but still manage to do. ತುಂಬ ಚೆನ್ನಾಗಿತ್ತು. ಈ ಥರ ರೋಶ್ನಿ ಜೊತೆ ಪ್ರತಿ ವರ್ಷ ಅವಳಿಗೂ ಕಲಿಸೋ ಅಂಥದ್ದು, ಯಾವ ರೀತಿ ಮಾಡಬೇಕು ಏನು ಎತ್ತ ಅಂತ. ಆಚೆಗಡೆ ಎಲ್ಲ ದೀಪ ಹಚ್ಚಿರೋದೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿ ಡೆಕೋರೇಷನ್ನು ಈ ಸರಿ ಬಂದಿದ್ದಂಥದ್ದು ದೀಪಾವಳಿ ಹಬ್ಬಕ್ಕೆ. ಮನೆ ಮುಂದೆ ಆಗಲಿ, ಮನೆ ಹಿಂದೆ ಆಗಲಿ. ಇಲ್ಲಿ ಸುಮಾರು ಜನ ಮನೆ ಮುಂದೆನೇ ಸೀರಿಯಲ್ ಸೆಟ್ ಅದನ್ನೆಲ್ಲ ಹಾಕ್ತಾರೆ. ಆದರೆ ಈ ಸರಿ ತುಂಬ ಮಳೆ ಇದ್ದಿದ್ದ ಕಾರಣ ನಾವು ಮನೆ ಹಿಂದೆಗಡೆನೇ ಪ್ರತಿ ವರ್ಷ ನಾವು ಇಡೋ ಅಂಥದ್ದು. ಮನೆ ಹಿಂದೆ ಈ ರೀತಿ ಡೆಕೋರೇಷನ್ನ ಮಾಡಿದಂಥದ್ದು. ಹಿಂಗೆ ಬಾಗಿಲು ಓಪನ್ ಮಾಡ್ತಾ ಇದ್ದಾಗೆ ದೀಪಗಳು, ಮನೆ ಒಳಗೆ ದೀಪ, ತುಂಬಾ ಚೆನ್ನಾಗಿತ್ತು. ಸೊ ನಮ್ಮ ಮನೆಯ ಪಟಾಕಿ ಹಬ್ಬ ಯಾವ ರೀತಿ ಇದೆ ನೋಡ್ತಾ ಇರಿ.
ಉಯ್, ಸರಿಯಾಗಿ ಇಟ್ಕೊಳ್ಳೆ. ಉಯ್, ಸರಿಯಾಗಿ.
Good my ಪಟಾಕಿ, my ಪಟಾಕಿ.
ರೋಶ್ನಿ, ದೂರ ಇಟ್ಕೋ, ದೂರ. ದೀಪಾವಳಿ ದೀಪಾವಳಿ.
ಒಮ್ಮೆ.
ಇಲ್ಲಿ ಬಾ.
ಅಲ್ಲಿ ಹೋಗಿ ಅಲ್ಲಿ.
ನೋಡಿಲಿ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ ಲಾ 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 ಲಾ. ಲಿರಿಕ್ಸ್ ಗೊತ್ತಿಲ್ಲ.
ಅಮ್ಮೆ, ಹಿಂಗ್ ಶೇರ್ ಮಾಡೋಣ.
ದೀಪಾವಳಿ ದೀಪಾವಳಿ ಲಾ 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 ಲಾ.
ಹಾ.
ಇದೇ ಹಚ್ಬೇಕು. ಓ, ನನ್ ಬಟ್ಟೆ.
ಲಲ್ಲ.
ರೋಶ್ನಿ, ಫಾಸ್ಟ್ ಆಗಿ ಮಾಡ್ಬಾರ್ದು, ಸ್ಲೋ ಆಗಿ ಮಾಡ್ಬೇಕು. ಇಲ್ಲಿ ಸುಸುರು ಬತ್ತಿ ಅಷ್ಟೇ, ಅಲ್ಲಿ ಬಾಂಬು, ಇಲ್ಲಿ ಸುಸುರು ಬತ್ತಿ, ಅಲ್ಲಿ ಬಾಂಬು, ಇಲ್ಲಿ ಸುಸುರು ಬತ್ತಿ.
ಇಲ್ಲಿ ಸುಸುರು ಓ ಬ್ಯಾಂಗಲ ಬಂಗಾರಿ, ಬ್ಯಾಂಗಲ ಬಂಗಾರಿ, ಬ್ಯಾಂಗಲ
ಬ್ಯಾಂಗಲು ಬಂಗಾರಿ, ಬ್ಯಾಂಗಲು
ಮೆತ್ತಿಗೆ.
ಬಂಗಾರಿ, ಬ್ಯಾಂಗಲ ಬಂಗಾರಿ, ಚಾಕ್ಲೇಟ್ ಹೊಡ್ಕೋ ಲಗೋರಿ, ಬ್ಯಾಂಗಲ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಬಂಗಾರಿ, ಬ್ಯಾಂಗಲು ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲಿ ಹೊಡೆದ್ರೆ ಲಗೋರಿ, ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಹಾ.
ಆ ಆ ಆ ಆ ಆ ಆ ಆ ಡೊಂಡೊಂಡು ಚಚ್ಚ ಕುಜಂಗು ಭಕ್ಕ, ನನಗೆ ಗೊತ್ತಿಲ್ಲ ಲಿರಿಕ್ಸ್.
ಬಟ್ಟೆ ಬಟ್ಟೆ. ಏಯ್, ಚಾಕ್ಲೇಟ್ ಕಣ್ಣಲ್ಲಿ
ನೋಡಿ ನೋಡಿ.
ನಾ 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 ನಾ.
ಚಾಕ್ಲೇಟ್ ಚಾಕ್ಲೇಟ್ ಓಕೆ.
ಓ ಓಯ್, ಹೊಡಿತಾವ್ರಲ್ಲಿ.
ಎಲ್ಲಾರು ಹೊಡಿತಾನೆ. ಪಾರ್ಕ್.
ಯಾರೋ ಒಬ್ರು ಹೊಡಿತಾರಂತೆ.
ಅಲ್ಲ, ಕಾಯ್ತಾ ಇದ್ರು ಮೋಸ್ಟ್ಲಿ.
ಹಾ.
ಯಾರನ್ನ ಒಬ್ರು ಹೊಡಿಲಿ ಅಂತ ಇರ್ಬೇಕು.
ಬ್ಯಾಂಗಲ್ ಬಂಗಾರಿ,
ಅವರು ಸೇಮ್ ಹೊಡಿತವ್ರೆ.
ಒಂದೇ ಅಂಗಡಿಯಲ್ಲಿ ಇದೆ ಸಿಕ್ಕಿದ್ದು, ನೆಲ್ಲ ಸಿಗ್ತಾ ಇರ್ಲಿಲ್ಲ ಇದು.
ಹ್ಞೂ.
ಅಲ್ಲಿ ಪಂಜಾಬ್ ಸ್ಟೋರಲ್ಲಿ ಅಷ್ಟೇ.
You see that? Green ಆಗುತ್ತೆ. ನೋಡಲಿ ಅಮ್ಮಿ. ಹೂವಾಯ.
ಏಯ್, ಬಟ್ಟೆ ಬಟ್ಟೆ ಬಟ್ಟೆ. ಆಯ್ತು.
ನಾನು ಹೇಳಿದೆ, ಇಲ್ಲಿ ದೇವಸ್ಥಾನದಲ್ಲಿ ಅಲ್ಲಿ ಲೈಸೆನ್ಸ್ಡ್ ಪೀಪಲ್ ಬಂದು ಅಲ್ಲಿ ಪಟಾಕಿ ಹೊಡೆಯುವಂಥದ್ದು, ನಾರ್ಮಲ್ ಆಗಿ ಯಾರೂ ಹೊಡೆಯೋಲ್ಲ. ಇಲ್ಲಿ ಯಾವ ರೀತಿ ಅಂತಂದರೆ ಮನೆ ಮುಂದೆ ಹೊಡೆದಿದ್ದಕ್ಕೆ ಬಂದು ಯಾರೋ ಒಬ್ರು ಕಾರಲ್ಲಿ ಬಂದು ನೋಡ್ತಾ ಇದ್ರು. ಅದಕ್ಕೆ ಯಾರೋ ನಡಿ ಹೋಗೋಣ, ಹಂಗೆಲ್ಲ ಹೊಡಿಬಾರ್ದು ಅಂತ ಹೇಳ್ತಾ ಇದ್ರು. ಇಲ್ಲಿ ಪಟಾಕಿ ಹೊಡಿಲಿಕ್ಕೂ ಫೈರ್ ಇದಾಗುತ್ತೆ ಅಂತ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಸೊ ಪಟಾಕಿನ ನಾವು ಯಾವತ್ತೂ ಮುಂದೆ ಹೊಡೆದೇ ಇಲ್ಲ, ಇದೇ ಸರಿ ಹೊಡೆದಿದ್ದಂಥದ್ದು. ಆಮೇಲೆ ದೇವಸ್ಥಾನದಲ್ಲಿ ದೀಪಾವಳಿ ಆಗಿ ಒಂದು ವಾರಕ್ಕೆ ಅಲ್ಲಿ ಸೆಲೆಬ್ರೇಷನ್ ಇದ್ದಿದ್ದಂಥದ್ದು, ದೀಪಾವಳಿ ಸೆಲೆಬ್ರೇಷನ್. ದೀಪಾವಳಿ ಸೆಲೆಬ್ರೇಷನ್ ಅಂದರೆ ನಮಗೆ ಅವಾಗಿಂದನೂ, ನಾವು ಆಸ್ಟ್ರೇಲಿಯಾಗೆ ಬಂದಾಗಿಂದನೂ ದೀಪಾವಳಿ ಸೆಲೆಬ್ರೇಷನ್ ಅಂತಂದರೆ ದೇವಸ್ಥಾನದಲ್ಲಿ ಆಗೋದೇ ದೊಡ್ಡ ಸೆಲೆಬ್ರೇಷನ್. ಯಾಕೆ ಅಂತಂದರೆ ಅಲ್ಲಿ ಸುಮಾರು ಸ್ಟಾಲ್ಸ್, ಆ್ಯಕ್ಚುಲಿ ಈ ಸರಿ ತುಂಬಾ ಕಮ್ಮಿ ಇತ್ತು. ಯಾಕೆಂತಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ ಇತ್ತು. ಇವಾಗ ಹೋಗ್ತಾ ಇರ್ಬೇಕಾದ್ರೂ ಜಡಿ ಮಳೆ ಇದ್ದಿದ್ದಂಥದ್ದು, ಬಟ್ ಸ್ಟಿಲ್ ಅಷ್ಟು ಜನ ಬಂದಿದ್ದಂಥದ್ದು. ರೋಶ್ನಿಗೆ ಕ್ಯಾಂಡೀಸ್ ಎಲ್ಲ, ಶುಗರ್ ಕ್ಯಾಂಡೀಸ್ ಎಲ್ಲ ಕೊಡಿಸ್ಕೊಂಡು, ಅದಕ್ಕೆ ಟೈಮ್ ಇರುತ್ತೆ, ಇಷ್ಟು ಟೈಮ್ಗೆ ಅಂತಂದರೆ ಎಲ್ಲರೂ ಬರ್ತಾರೆ, ಎಷ್ಟೇ ಜನ ಬರ್ತಾರೆ, ಪಾರ್ಕಿಂಗೇ ಇರೋದಿಲ್ಲ. ಸುಮಾರು ಪಾರ್ಕಿಂಗ್ ಅವೈಲಬಲ್ ಮಾಡಿರ್ತಾರೆ, ಬಟ್ ಸ್ಟಿಲ್ ಪಾರ್ಕಿಂಗೇ ಇರೋದಿಲ್ಲ, ಅಷ್ಟು ಜನ ಬರ್ತಾರೆ ಆ ಪಟಾಕಿ ಹೊಡೆಯೋದನ್ನ ನೋಡಲಿಕ್ಕೆ. ನಿಜ ತುಂಬಾ ಚೆನ್ನಾಗಿತ್ತು, ಸಚ್ ಎ ಬ್ಯೂಟಿಫುಲ್ ಆಗಿ ನಮ್ಗೆ ಇಂಡಿಯಾನೇ ಜ್ಞಾಪನ ಬಂತು.
ಏನ್ ರೋಶ್ನಿ ಅದು?
It is cotton candy.
Cotton candy ಎಲ್ಲ.
There's gonna be rocks falling off.
ಆ ಪಟಾಕಿ ಹೊಡೆಯೋದನ್ನ ನೋಡ್ಲಿಕ್ಕೆ ಎಷ್ಟು ಜನ ಜನ ಅಂತ ಅಂದರೆ ನಮಗೆ ಒಂಥರ ಸಂತೆ ಥರನೇ ಅನ್ನಿಸ್ತಾ ಇತ್ತು, ಜಾತ್ರೆ ಥರನೇ ಅನ್ನಿಸ್ತಾ ಇತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇದೊಂದು ರೀಲ್ ಮಾಡಿದಂಥದ್ದು ನಾವು ದೀಪಾವಳಿ ಹಬ್ಬಕ್ಕೆ. ಸೊ ಈ ರೀಲ್ನ ನೋಡಲಿಕ್ಕೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ನೀವು ಹೋಗಿ ನೋಡುವಂಥದ್ದು. ಇಲ್ಲಿ ಸೌಂಡ್ ಹಾಕಿದ್ರೆ, ಇಲ್ಲ ಹಾಡು ಹಾಕಿದ್ರೆ ಕಾಪಿರೈಟ್ಸ್ ಆಗುವಂಥದ್ದು. ಸೊ ಅದಕ್ಕೋಸ್ಕರ. ಸೊ ಇದಾಗಿತ್ತು ದೀಪಾವಳಿ ಹಬ್ಬದ ವ್ಲಾಗ್. ಮೆಲ್ಬರ್ನ್ ಆಸ್ಟ್ರೇಲಿಯಾದಲ್ಲಿ ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನೋಡಿದ್ದೀರಾ. ಸೊ ಈ ವ್ಲಾಗ್ ನಿಮಗೂ ಇಷ್ಟ ಆಗಿದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ, ಇನ್ನು ಶೇರ್ ಮಾಡಿ. ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Anu in ವಿದೇಶಿನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.